Hello friends, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾ ಕಡಿಮೆ ಸಮಯದಲ್ಲಿ ತುಂಬ ರುಚಿಯಾಗಿ ಈ ಗರಿಗರಿಯಾದ ಕೋಡುಬಳೆನ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಂಡು ಈ ರೆಸಿಪಿನ ಮಾಡ್ಕೊಳ್ಬೋದು, ಮೈದಾ ಹಿಟ್ಟು ಕೂಡ ಉಪಯೋಗಿಸ್ತಿಲ್ಲ. ಸೊ ಲೇಟ್ ಮಾಡ್ತೀರಾ, ಈ ಕೋಡುಬಳೆ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಮಕ್ಕಳಿಗೆ ಕೂಡ ರಜೆ ಬಂದಿದೆ, ಸೊ ತಿಂಡಿ ಏನಾದರೂ ಕೇಳ್ತಾ ಇರ್ತಾರೆ, ಮನೆಯಲ್ಲಿ ಈ ರೀತಿ ಮಾಡಿ ಇಟ್ಕೊಳ್ಳಿ, ತುಂಬ ಹೆಲ್ತಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ರೀತಿ ಮೊದಲನೇದಾಗಿ ಒಂದು ಕಡಾಯಿನಲ್ಲಿ ಒಂದು ಬೌಲಾಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ಪ್ಯಾಕೆಟ್ ಅಕ್ಕಿ ಹಿಟ್ಟಾದರೆ ಮಾತ್ರ ಈ ರೀತಿ ಸ್ವಲ್ಪ ನಾವು ಬೆಚ್ಚಗೆ ಮಾಡ್ಕೊಂಡು ತಗೊಳ್ಬೇಕು. ಅದೇ ನೀವು ಮನೇಲಿ ಮಾಡಿರುವಂತಹ ಅಕ್ಕಿ ಹಿಟ್ಟಾದರೆ ಈ ಥರ ಬಿಸಿ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ಪ್ಯಾಕೆಟ್ ಅಕ್ಕಿ ಹಿಟ್ಟನ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಹಾಗಾಗಿ ಈ ರೀತಿ ಒಂದು ಕಡಾಯಿನಲ್ಲಿ ಹಾಕಿ ಸುಮ್ಮನೆ ಸ್ವಲ್ಪ ಬೆಚ್ಚಗಾಗೋವರೆಗೂ ಇದನ್ನು ಹುರ್ಕೊಂಡು ಒಂದು ಪ್ಲೇಟಿಗೆ ಹಾಕಿ ಪಕ್ಕೆತ್ತಿಟ್ಕೊಳ್ಬೇಕಾಗತ್ತೆ. ಈ ರೀತಿ ಮೊದಲು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಪಕ್ಕೆತ್ತಿಡಿ. ನಂತರ ಅದೇ ಕಡಾಯಿನಲ್ಲಿ ಒಂದು ಬೌಲಾಗುವಷ್ಟು ನೀರನ್ನ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಎಷ್ಟು ತಗೊಂಡ್ರೆ ಅಷ್ಟೇ ಕ್ವಾಂಟಿಟಿಗೆ ನಾವು ನೀರನ್ನ ಹಾಕ್ಕೊಳ್ಬೇಕು. ಮತ್ತು ರುಚಿಗೆ ತಗ್ಗಷ್ಟು ಉಪ್ಪು, ಸ್ವಲ್ಪ ಅರ್ಶಿನದ ಪುಡಿ, ಅದೇ ರೀತಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಬಟರ್. ಬಟರ್ ಬದಲಾಗಿ ನೀವಿಲ್ಲಿ ಎಣ್ಣೆ ಕೂಡ ಉಪಯೋಗಿಸ್ಕೊಳ್ಬೋದು. ಸೊ ಈ ರೀತಿ ಇವೆಲ್ಲನೂ ಸಹ ಹಾಕ್ಕೊಂಡು ಸ್ವಲ್ಪ ಈ ರೀತಿ ನೀರನ್ನೋದು ಕುದಿಯೋ ತನಕ ನಾವು ಇದನ್ನು ಹಾಗೆ ಬಿಡಬೇಕಾಗತ್ತೆ. ನೀರು ಈ ರೀತಿ ಚೆನ್ನಾಗಿ ಕುದಿಯುವಾಗ ಈಗ ಗ್ಯಾಸ್ನ ಫುಲ್ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ಹೀಗಿದ್ದಕ್ಕೆ ನಾವು ಬೆಚ್ಚಗೆ ಮಾಡಿ ಎತ್ತಿಟ್ಕೊಂಡಿರೋ ಅಕ್ಕಿ ಹಿಟ್ಟನ್ನ ಹಾಕಿ ಜಸ್ಟ್ ಲೈಟಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಥರ ಇದು ಸ್ವಲ್ಪ ಈ ರೀತಿ ಅರ್ಧಂಬರ್ಧ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಈಗ ಈ ಹಿಟ್ಟನ್ನ ಇಟ್ಕೊಂಡು ಒಂದು ಅಗಲಕ್ಕಿರೋ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಅದ್ರ ಮೇಲೆ ಈ ರೀತಿ ವೆಟ್ ಕ್ಲಾತ್ನ ಹಾಕ್ಕೊಂಡು ಪ್ಲೇಟ್ನ ಮುಚ್ಚಿ ಒಂದು 5 ನಿಮಿಷ ಇದನ್ನ ಹಾಗೆ ಬಿಟ್ಬಿಡಿ. ಸ್ವಲ್ಪ ಅದು ಸೆಟ್ ಆಗಬೇಕು. ಒಂದು 5 ನಿಮಿಷ ಆದಮೇಲೆ ಹೀಗೆ ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಬಿಸಿ ಇರುವಾಗೇ ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ಸ್ವಲ್ಪ ಬಿಸಿ ಇರುವಾಗೇ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಗಟ್ಟಿಯಾಗಿದ್ದರೆ ಸ್ವಲ್ಪ ಸ್ವಲ್ಪ ತಣ್ಣೀರನ್ನ ಚುಮುರ್ಸ್ಕೊಂಡು ನಾವು ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಬೋದು. ತುಂಬ ಬಿಸಿ ಇದ್ದರೆ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ ಅನ್ನೋದಾದರೆ ಸ್ವಲ್ಪ ಒದ್ದೆ ಬಟ್ಟೆನಲ್ಲಿ ನೀವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು ಬಟ್ಟೆ ಸಹಾಯದಿಂದ. ಈ ಥರ ಕನ್ಸಿಸ್ಟೆನ್ಸಿ ಅನ್ನೋದು ನೀವು ನೋಡ್ಬೋದು. ಸ್ವಲ್ಪ ರೀತಿ ನಮಗೆ ತುಂಬ ಗಟ್ಟಿಯಾಗಿರಬಾರ್ದು. ನಾವು ಈ ರೀತಿ ಹಿಟ್ಟನ್ನ ಮುಟ್ಟಿ ನೋಡಿದಾಗ ಸ್ವಲ್ಪ ಸಾಫ್ಟಾಗಿರಬೇಕು. ಅದೇ ರೀತಿ ನಾವು ಚೆನ್ನಾಗಿ ಈ ರೀತಿ ನಾದ್ಬಿಟ್ಟು ರೌಂಡಾಗಿ ಸಿಲಿಂಡ್ರಿಕಲ್ ಮಾಡಿದಾಗ ಅದು ನಮಗೆ ಕ್ರ್ಯಾಕ್ಸ್ ಬರಬಾರ್ದು. ಸೊ ಆ ಥರ ನಮಗೆ ಸಾಫ್ಟಾಗಿ ಹಿಟ್ಟು ಅನ್ನೋದು ಇರಬೇಕು. ಸೊ ಈ ರೀತಿ ನಾವು ಹಿಟ್ಟನ್ನ ಕಲಿಸ್ಕೊಂಡ್ರೆ ನಮಗೆ ಕೋಡುಬಳೆ ಕೂಡ ಎಲ್ಲೂ ಸಹ ಕಟ್ಟಾಗ್ದಿರ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಹಿಟ್ಟು ರೆಡಿ ಮಾಡ್ಕೊಂಡಿದ್ದ ತಕ್ಷಣ ನಾವು ಈ ಕೋಡುಬಳೆನ ಮಾಡ್ಕೊಳ್ಬೋದು. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಈ ಹಿಟ್ಟನ್ನ ಸ್ವಲ್ಪ ತಗೊಂಡು ಚೆನ್ನಾಗಿ ನಾದ್ಬಿಟ್ಟು ಈ ರೀತಿ ನಾವು ಕ್ರ್ಯಾಕ್ಸ್ ಇಲ್ದಂಗೆ ಚೆನ್ನಾಗಿ ರೌಂಡಾಗಿ ಈ ರೀತಿ ಉದ್ದಕ್ಕೆ ಸಿಲಿಂಡ್ರಿಕಲ್ ಶೇಪ್ಗೆ ಮಾಡ್ಕೊಳ್ಬೇಕು. ಸೊ ನಾವು ಹಿಟ್ಟನ್ನು ಈ ರೀತಿ ಕೋಡುಬಳೆ ಮಾಡ್ಕೊಳ್ಳುವಾಗ ಹಿಟ್ಟನ್ನೋದು ನಮಗೆ ಒಣಗಬಾರ್ದು ಯಾವುದೇ ಕಾರಣಕ್ಕೂ. ಅದ್ರ ಮೇಲೆ ವೆಟ್ ಕ್ಲಾತ್ನ ಹಾಕಿಬಿಟ್ಟು ಪ್ಲೇಟ್ನ ಮುಚ್ಚಿ ಎತ್ತಿಟ್ಕೊಳ್ಬೇಕು. ಹಿಟ್ಟು ಒಣಗಿದ್ರೆ ನಮಗೆ ಸರಿಯಾಗಿ ಬರೋದಿಲ್ಲ. ಈ ಥರ ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನಾವು ಕೋಡುಬಳೆ ಶೇಪ್ಗೆ ತಗೊಳ್ಳೋದಷ್ಟೇ.
ಇದೇ ವಿಧಾನದಲ್ಲಿ ಎಲ್ಲ ಹಿಟ್ಟು ಸಹ ಖಾಲಿಯಾಗೋ ತನಕ ನಾವು ಈ ಥರ ಮಾಡ್ಕೊಳ್ಳೋದಷ್ಟೇ. ನೋಡಿದ್ರಲ್ವ, ನಮಗೆ ಎಲ್ಲೂ ಸಹ ಕಟ್ಟಾಗ್ದಿರ ಕ್ರ್ಯಾಕ್ಸ್ ಅನ್ನೋದು ಬರ್ದಿರ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ತುಂಬ ದಪ್ಪ ಮಾಡೋದಕ್ಕೆ ಹೋಗಬೇಡಿ, ಅದೇ ರೀತಿ ತುಂಬ ಸಣ್ಣ ಕೂಡ ಮಾಡಬಾರ್ದು, ಮೀಡಿಯಮ್ ಆಗಿದ್ದರೆ ನಮಗೆ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಇದೇ ರೀತಿ ಎಲ್ಲನೂ ಸಹ ಮಾಡಿ ಒಂದು ಪ್ಲೇಟ್ಗೆ ಹಾಕಿ ವೆಟ್ ಕ್ಲಾತ್ನ ಮುಚ್ಚಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಹೀಗಿದನ್ನ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋದಷ್ಟೇ. ಈ ರೀತಿ ಎಣ್ಣೆ ಚೆನ್ನಾಗಿ ಕಾದಿದಾದ್ಮೇಲೆ ಗ್ಯಾಸ್ನ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಆ ಎಣ್ಣೆಯಲ್ಲಿ ಎಷ್ಟು ಆಗುತ್ತೋ ಎಷ್ಟು ಇಳಿಸುತ್ತೋ ಅಷ್ಟನ್ನ ಈ ಕೋಡುಬಳೆನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕಡಿಮೆ ಉರಿನಲ್ಲಿ ನಾವು ಇದನ್ನ ಗರಿಗರಿಯಾಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಬಬಲ್ಸ್ ಅನ್ನೋದು ಕಡಿಮೆ ಆಗಿದ ನಂತರ ಇನ್ನೊಂದು ಕಡೆಗೆ ತಿರುಗಿಸ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಗರಿಗರಿಯಾಗೋವರೆಗೂ ನಾವು ಇದನ್ನು ಫ್ರೈ ಮಾಡಿ ಎತ್ಕೊಳ್ಳೋದಷ್ಟೇ. ನಮಗೆ ಗರಿಗರಿಯಾಗಿ ಸೌಂಡ್ ಕೂಡ ಬರುತ್ತೆ ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ಸೊ ಈ ಥರ ಫ್ರೈ ಆದಾಗ ಇದನ್ನು ಎತ್ಕೊಳ್ಳೋದಷ್ಟೇ. ಅಷ್ಟೇ, ನಮಗೆ ಇದೇ ರೀತಿ ನಾವು ಎಲ್ಲನೂ ಸಹ ಹಾಕಿ ಫ್ರೈ ಮಾಡ್ಕೊಳ್ಳೋದು. ನೋಡಿದ್ರಲ್ವ ಎಷ್ಟು ಗರಿಗರಿಯಾಗಿ ತುಂಬ ರುಚಿಯಾಗಿ ರೆಡಿಯಾಗಿದೆ ಅಂತಂದ್ಬಿಟ್ಟು. ಪೂರ್ತಿಯಾಗಿ ತಣ್ಣಗಾದ ನಂತರ ಏರ್ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಳ್ಳಿ. 10ರಿಂದ 15 ದಿವಸವರೆಗೂ ಫ್ರೆಶ್ ಆಗಿ ಗರಿಗರಿಯಾಗಿ ಇರ್ತವೆ. ನಿಮಗೆ ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you. Keep watching Neelu Cooking.
Bye bye friends.